Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾಯ್ಸು ಸ್ವಲ್ಪ ನಿಧಾನಕ್ಕೆ ಬರ್ತಾ ಇದೆ, ರೀಸನ್ ಇಷ್ಟೇ, ಹಾಸ್ಪಿಟಲಲ್ಲಿದ್ದೀವಿ. ನಾವು ಫಸ್ಟು ಶಾಪಿಗೆ ತೋರಿಸೋಣ ಅಂತ ಬಂದ್ವಿ. ಅಂದರೆ ಇಲ್ಲಿರುವಂತಹ ಡಾಕ್ಟರೇ ಬೆಳಗ್ಗೆ ಹತ್ತು ಗಂಟೆವರೆಗೂ ಶಾಪಲ್ಲಿ ಇರ್ತಾರಂತೆ, ಮತ್ತು ಸಂಜೆ ಮತ್ತೆ ಶಾಪ್ಗೆ ಹೋಗ್ತಾರಂತೆ. ನಾವು ಅಷ್ಟೊತ್ತಿಗೆ ಹೋಗ್ಬೇಕು ಅಂದ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಅವರಲ್ಲೇ ಶಾಪ್ ಕ್ಲೋಸ್ ಮಾಡ್ಕೊಂಡು ಹಾಸ್ಪಿಟಲ್ಗೆ ಬಂದಿದ್ದರು. ಒಂದು ಸಲ ಹಾಸ್ಪಿಟಲ್ಗೆ ಬಂದು ತೋರಿಸಿ ಹೋಗೋಣ, ಹುಷಾರಾಗಿಲ್ಲ ಅಂತಂದರೆ ಶಾಪಿಗೆ ಹೋಗೋಣ ಅಂದ್ಕೊಂಡು ಬಂದ್ವಿ. ಆದರೆ ಹಾಸ್ಪಿಟಲ್ ನೋಡಿದರೆ ಮಾತ್ರ ತುಂಬ ಅಂದರೆ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಆ ಟ್ರೀಟ್ಮೆಂಟ್ ಹೇಗಿರುತ್ತೆ ಮುಂದೆ ಹೇಳ್ತೀನಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ತುಂಬ ಜನ ಕೇವಲವಾಗಿ ಮಾತಾಡ್ತಾರೆ, ಅಂದರೆ ಚೆನ್ನಾಗಿ ಇಟ್ಕೊಂಡಿರೋದಿಲ್ಲ, ಮೆಡಿಸನ್ ಚೆನ್ನಾಗಿ ಕೊಡೋದಿಲ್ಲ, ಬೇಗ ಹುಷಾರಾಗೋದಿಲ್ಲ ಅಂತ. ಈ ಹಾಸ್ಪಿಟಲ್ ಮಾತ್ರ ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ಗೆ ಕಡಿಮೆನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಹಾಸ್ಪಿಟಲ್, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನನಗೆ ಮೆಡಿಸನ್ ಎಲ್ಲ ಕೊಟ್ಟಾದಮೇಲೆ ಯಾವ ರೀತಿಯಾಗಿ ಟ್ರೀಟ್ ಮಾಡಿದರು ಅಂತ ಮುಂದೆ ಹೇಳ್ತೀನಿ.
ಹಾಸ್ಪಿಟಲ್ ಎಂಟ್ರೆನ್ಸು ಈ ರೀತಿಯಾಗಿದೆ. ಸಣ್ಣ ಸಣ್ಣ ಹೂವಿನ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ರು. ನೋಡಿದ್ರೇ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಎಷ್ಟೊಂದು ಹೂಗಳನ್ನು ಕಿತ್ತಿದ್ರು ದೇವರಿಗೆ ಮುಡಿಸೋದಕ್ಕೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿರುತ್ತೆ ಅಲ್ವಾ ಹಾಸ್ಪಿಟಲ್ ಎಲ್ಲ ಹತ್ರ ಈ ರೀತಿಯಾಗಿ ಹೂವಿನ ಗಿಡಗಳನ್ನು ಬೆಳ್ಕೊಂಡಿದ್ರೆ ನೋಡೋದಕ್ಕಂತೂ ತುಂಬಾ ಫ್ರೆಶ್ ಅಂತ ಫೀಲ್ ಆಗ್ತಾ ಇತ್ತು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ನನಗೆ ಹೂವಿನ ಗಿಡ ಇಷ್ಟ ಇರೋದ್ರಿಂದ ಹಾಕೋದು ಬೆಳೆಸೋದೆಲ್ಲ ಇದು ನೋಡಿದಾಗ ಖುಷಿ ಆಯಿತು. ನೋಡಿ ಎಂಟ್ರೆನ್ಸ್ ಈ ರೀತಿಯಾಗಿದೆ. ಈ ದೇವ್ರಿಗೆ ಮುಡ್ಸೋದಕ್ಕೆ ಅಂತಲೇ ಸ್ವಲ್ಪ ಹೂಗಳನ್ನು ತೊಗೊಂಡು ಬಂದರು. ಎಷ್ಟು ಚೆನ್ನಾಗಿದೆ ಅಲ್ವಾ ಪೇಂಟಿಂಗ್ ಎಲ್ಲ. ಹಾಗೆ ನಾವಿಲ್ಲಿ ಹಾಸ್ಪಿಟಲ್ಗೆ ಬಂದಾಗ ಒಬ್ಬರು ವೀವರ್ನನ್ನು ನೋಡಿದ್ರಂತೆ. ಅಕ್ಕ ನಾನು ನಿಮ್ಮನ್ನು ನೋಡಿದೆ, ಮಾತಾಡ್ಸೋಕ್ಕಾಗಲಿಲ್ಲ, ನೀವು ಅಷ್ಟೊತ್ತಿಗೆ ಹೋದ್ರಿ ಅಂತ ಹೇಳಿದ್ರಿ. ಕಮೆಂಟ್ಸ್ ನೋಡಿ ತುಂಬ ಖುಷಿ ಆಯಿತು. ಮಾತಾಡ್ಸಿದ್ದಿದ್ರೆ ಅಂದರೆ ಇಬ್ಬರು ಭೇಟಿಯಾಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಅನಿಸಿರೋದು. ಆದರೆ ನನಗೆ ನೀವು ಯಾರು ಅಂತ ಗೊತ್ತಿಲ್ಲಲ್ವ, ಹಾಗಾಗಿ ಮಾತಾಡ್ಸೋದಕ್ಕಾಗಲಿಲ್ಲ. ಕಾಮೆಂಟ್ಸಲ್ಲಿ ಹೇಳಿದ್ದಕ್ಕೆ thank you. ಹಾಗೆ ಗೋಡೆಲೆಲ್ಲ ಈ ರೀತಿಯಾಗಿ ಕಾಯಿಲೆಗಳ ಹೆಸರು, ಅದರ ಲಕ್ಷಣಗಳು ಹೇಗೆ ಬರುತ್ತೆ, ಅದನ್ನು ಹೇಗೆ ತಡೆಗಟ್ಬೋದು, ಮುಂಜಾಗ್ರತೆ ಕ್ರಮ, ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಹಾಕಿದರು. ನಾವು ಎಷ್ಟೋ ಕಾಯಿಲೆಗಳನ್ನು ನೆಗ್ಲೆಕ್ಟ್ ಮಾಡ್ತೀವಿ, ಅಯ್ಯೋ ಬಿಡು ಇದೆಲ್ಲ ಮಾಮೂಲಿ, ಇದರಿಂದ ಏನಾಗುತ್ತೆ ಅಂತೆಲ್ಲ ತುಂಬ ಸಲ ಅಂದ್ಕೊಂಡಿರ್ತೀವಿ, ನನ್ನನ್ನು ಸೇರಿ. ಹಾಗಾಗಿ ಎಲ್ಲದೂ ಒಂದೊಂದು ಕ್ಲಿಪ್ಸನ್ನು ತೊಗೊಂಡು ಬಂದೆ, ಇರಲಿ ನಾನು ಒಂದು ಸಲ ನೋಡೋಣ ಅಂತ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ಒಂದು ಸಲ ವೀಡಿಯೋನ ಪಾಸ್ ಮಾಡಿ ನೋಡಬಹುದು. ಈಗಂತೂ ಎಲ್ಲ ಕಡೆ ಟೈಫಾಯ್ಡ್ ಮತ್ತು ಡೆಂಗ್ಯೂ ತುಂಬಾ ಆಗ್ತಾಯಿದೆ. ಹಾಗಾಗಿ ಜ್ವರ ಜಾಸ್ತಿ ಬರ್ತಾಯಿದ್ರೆ ಫಸ್ಟು ಹೋಗಿ ನೀವು ಬ್ಲಡ್ ಟೆಸ್ಟನ್ನು ಮಾಡಿಸಿ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಬ್ಲಡ್ ಟೆಸ್ಟ್ ಮಾಡದೆ ಮಾಮೂಲಿ ಹಾಗೆ ನಾವೇ ಮಾತ್ರೆ ತೊಗೊಳ್ಳೋದು, ನಾವೇ ಬರೀ ಜ್ವರ ಅಂತ ಇಂಜೆಕ್ಷನ್ ಮಾಡಿಸ್ಕೊಳ್ಳೋದು, ಅಷ್ಟರಲ್ಲೆಲ್ಲ ಹುಷಾರಾಗೋದೇ ಇಲ್ಲ. ಡೆಂಗಿ ಜ್ವರ ಯಾವ ರೀತಿಯಾಗಿ ಬರುತ್ತೆ, ಮುಂಜಾಗ್ರತೆ ಕ್ರಮಗಳೇನು ಪ್ರತಿಯೊಂದು ಕೂಡ ಇತ್ತು. ಟೈಫಾಯ್ಡ್ ಆಗಿರ್ಬೋದು, ರೇಬಿಸ್ ಯಾವ ರೀತಿಯಾಗಿ ಹರಡುತ್ತೆ ಪ್ರತಿಯೊಂದು ಇತ್ತು. ನಮ್ಮ ಮನೆಯಲ್ಲೂ ನಾಯಿ ಇರೋದ್ರಿಂದ ಎಲ್ಲದನ್ನು ಓದ್ತಾ ಕೂತಿದ್ದೆ. ನಾವು ಹೋಗೋ ಅಷ್ಟರಲ್ಲಿ ಇನ್ನೂ ಡಾಕ್ಟ್ರು ಬಂದಿರಲಿಲ್ಲ, ಶಾಪ್ ಕ್ಲೋಸ್ ಆಗಿತ್ತು, ಆದರೆ ಇಲ್ಲಿ ಹಾಸ್ಪಿಟಲ್ಗೆ ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಎಲ್ಲದನ್ನು ಕೂಡ ಓದ್ತಾ ಕೂತಿದ್ದೆ. ನೆ ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರೋದು.
ಇದು ಥರ್ಸ್ಡೇ ವ್ಲಾಗ್ ಇದು. ನಿನ್ನೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಸಾರಿನ ಸೌತೆ ಅಂತ ಬರುತ್ತಲ್ಲ, ಅದನ್ನು ಒಳಗಡೆ ಇರುವಂತಹ ಕಾಳುಗಳನ್ನೆಲ್ಲ ತೆಗೆದು ಮೇಲ್ಗಡೆ ಇರುವಂತಹ ಸಿಪ್ಪೆನ ತೆಗೆದಿದ್ದೀನಿ. ಇದರಲ್ಲಿ ಸಾಂಬಾರು ಮಾಡ್ತಾರೆ. ನಮ್ಮನೆ ಪಕ್ಕದ ಮನೆ ಆಂಟಿ ಒಂದು ಸಲ, ಅಂದರೆ ಅಮ್ಮನೂರಲ್ಲಿ ಪಲ್ಯ ಮಾಡಿದರು. ನಾನು ಇದರಲ್ಲಿ ಸಾಂಬಾರು ಮಾತ್ರ ಅಲ್ವಾ ಮಾಡೋದು, ಪಲ್ಯ ಮಾಡ್ತಾರಂತ ಕೇಳಿದ್ದಕ್ಕೆ ಅವರಿಲ್ಲ ಮಾಡ್ತೀವಿ ಟೇಸ್ಟ್ ನೋಡು ಅಂತ ತಿಂಡಿ ತಿಂದಿದ್ದೀನಿ ಅಂದರೂ ಬಿಟ್ಟಿರಲಿಲ್ಲ, ಫೋರ್ಸ್ ಮಾಡಿ ತಿಂಡಿ ಕೊಟ್ಟಿದ್ದರು. ನನಗೆ ಅವಾಗ ತುಂಬಾ ಇಷ್ಟ ಆಯಿತು. ಆವಾಗಿಂದ ಅಂದ್ಕೊಳ್ತಿದ್ದೆ ಒಂದು ಸಲ ಮಾಡಬೇಕು ಅಂತ, ಮಾಡಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಮೂರು ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ತೊಗೊಂಡು ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಒಂದೆರಡು ಟೊಮೊಟೊ, ತುಂಬಾ ಸಿಂಪಲ್ಲಾಗಿ ಮಾಡೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಸಾರಿನ ಸೌತೆಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಆಲೂಗೆಡ್ಡೆ ಮತ್ತು ಬೀನ್ಸನ್ನು ಆ್ಯಡ್ ಮಾಡಿದ್ದೀನಿ. ಇವೆರಡು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬಹುದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಹಾಕ್ದೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ತರಕಾರಿ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕೋದು. ಇವತ್ತು ಕಾಯಿ ಖಾಲಿಯಾಗಿತ್ತು, ಹಾಗಾಗಿ ತೆಂಗಿನಕಾಯಿ ತುರಿಯನ್ನು ಹಾಕಿಲ್ಲ. ಅಂದರೆ ಹಸಿಕಾಯಿ ತುರಿ ಹಾಕಿಲ್ಲ ಅಂತಂದರೆ ನಮಗೆ ತಿಂಡಿ ಮತ್ತು ಸಾಂಬಾರಿಗೆ ಹಾಕಿಲ್ಲ ಅಂತ ಅಂದರೆ ಏನೋ ಮಿಸ್ ಆದಂಗೆ ಅನ್ನಿಸ್ತಾ ಇರುತ್ತೆ. ಎಲ್ಲದಕ್ಕೂ ಹಾಕಿ ಹಾಕಿ ಅಭ್ಯಾಸ ಆಗಿದೆ ಅಲ್ಲ, ಹಾಗಾಗಿ ಇವತ್ತು ಹಾಕ್ದೆ, ಹಾಗೆ ಮಾಡಿದ್ದೆ. ಚೆನ್ನಾಗಿತ್ತು ಟೇಸ್ಟು, ಇಷ್ಟ ಆಯಿತು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ, ಅದೊಂದು ಸ್ವಲ್ಪ ಕ್ಲಿಪ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿನ್ನೆ ಬಂದ ಮೇಲೆ ಪೂರ್ತಿ ಫುಲ್ ರೆಸ್ಟ್ ಮಾಡೋದೇ ಆಯಿತು. ಇವತ್ತು ಸ್ವಲ್ಪ ಚೆನ್ನಾಗಿದ್ದೀನಿ. ಅಂದರೆ ಐದಾರು ದಿನಕ್ಕೆ ಕಂಪೇರ್ ಮಾಡಿದರೆ ಇವತ್ತು ಫೀವರ್ ಮತ್ತೆ ಬಂದಿಲ್ಲ, ಹಾಗೆ ಸುಸ್ತಾಗ್ತಾ ಇದೆ. ಅದನ್ನು ಬಿಟ್ಟರೆ ಪರವಾಗಿಲ್ಲ, ಐದಾರು ದಿನಕ್ಕೆ ಕಂಪೇರ್ ಮಾಡಿದರೆ ಇವತ್ತು ಚೆನ್ನಾಗಿದ್ದೀನಿ. ಪೂರ್ತಿ ಕೆಲಸ ಮಾಡೋದಕ್ಕಂತೂ ಆಗ್ತಾಯಿಲ್ಲ. ಸಣ್ಣ ಪುಟ್ಟ ಅಡುಗೆ ತಿಂಡಿ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಸ್ವಲ್ಪ ಮನೆ ಕೆಲಸ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಅದು ಇವತ್ತು ಶುರು ಮಾಡ್ಕೊಂಡಿದ್ದೀನಿ ಕೆಲಸ ಮಾಡೋದಕ್ಕೆ. ಈಗೆಲ್ಲ ಟೈಮ್ ಮೂರು ಗಂಟೆ ಆಗಿದೆ. ಅಣಗಿಟ್ಟಿದ್ದೀನಿ, ಇವಾಗ ಹೋಗುತ್ತೆ. ಕೇಳ್ತಾ ಇರ್ತೀರಾ ಲಡ್ಡುಗೆ ಯಾಕೆ ಹಣೆಗಿಟ್ಟಿರೋದಿಲ್ಲ ಅಂತ. ನಾನು ಇಟ್ಟಿರ್ತೀನಿ, ಅದು ಜಾಸ್ತಿ ಹೊತ್ತು ಇರೋದಿಲ್ಲ ಅಷ್ಟೇ. ನೋಡಿರಿ, ಈಗಿನೂ ಇಟ್ಟಿದ್ದೆ, ಹೋಯ್ತಲ್ಲೇ. ಕಣ್ಕಪ್ಪಿಟ್ರಂತೂ ಪೂರ್ತಿ ಹಿಂಗೆಲ್ಲ ಆಗಿರುತ್ತೆ, ಹಂಗಾಗಿ ಕಣ್ಕಪ್ಪಿಡಲ್ಲ. ಐಲೈನರ್ ಇಟ್ಟರೆ ಅದು ಡ್ರೈ ಆಗೋದಕ್ಕೂ ಬಿಡಲ್ಲ, ಅದೇ ಬಿಡ್ತೀನಿ.
ಬೆಳಗ್ಗೆ ರೊಟ್ಟಿ ಪಲ್ಯ ಮಾಡಿದ್ದೆ, ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ದೆ. ಜಾಸ್ತಿ ಏನು ಮಾಡೋದಕ್ಕಾಗ್ತಾಯಿಲ್ಲ. ಅದಕ್ಕೆ ಈಗ ಏನೇ ಹಾಸ್ಪಿಟಲ್ಗೆ ಹೋಗಿ ಬಂದ ಮೇಲೆ ಮತ್ತೆ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಏನಾಯಿತು ಅಂತ ಹೇಳೋಣ ಅಂತ ಇವಾಗ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡಿದೆ. ಏನಿಲ್ಲ, ಮತ್ತೆ ನೆನ್ನೆನೂ ಕೂಡ ಎರಡು ಸಲ ಬ್ಲಡ್ ತೆಗೆದ್ರು. ಅಂದರೆ ಒಂದು ಸಲ ತೆಗೆದ್ರು, ಈ ಕೈಯಲ್ಲಿ ಬರಲಿಲ್ಲ, ಚುಚ್ಚಿದ್ದಾರೆ, ಚೆನ್ನಾಗೇ ನೋವಾಗಿದೆ. ಮತ್ತು ಇಲ್ಲೊಂದು ಸಲ ಚುಚ್ಚಿ ಬ್ಲಡ್ ತೆಗೆದ್ರು. ನೆನ್ನೆನೂ ಕೂಡ ಬ್ಲಡ್ ಟೆಸ್ಟ್ ಮಾಡಿದ್ದಾರೆ. ಮೊನ್ನೆಗೆ ಕಂಪೇರ್ ಮಾಡಿದರೆ ಚೆನ್ನಾಗಿದೆ, ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ. ಇನ್ನು ಡೆಂಗ್ಯೂ ಸ್ಟಾರ್ಟಿಂಗ್ ಅಂತ ಹೇಳಿದ್ದಾರೆ, ಹಾಗಾಗಿ ಏನೂ ಸಮಸ್ಯೆ ಇಲ್ಲ, ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಸರಿ ಹೋಗುತ್ತೆ, ಆ ಥರ ಭಯ ಪಡೋ ಥರ ಏನೂ ಇಲ್ಲ ಅಂತ ಹೇಳಿದರು. ಕೇಳಿ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲಂತೂ ಫುಲ್ ಹೆದರಿಸಿದ್ರು, ಫುಲ್ ಜಾಸ್ತಿ ಆಗಿದೆ, ನಾವು ನೋಡೋದಿಲ್ಲ, ಬೇರೆ ಹತ್ರ ಹೋಗಿ ತೋರಿಸಿ ಅಂತೆಲ್ಲ ಹೇಳಿದರು. ಆದರೆ ಅಲ್ಲಿ ಆ ಥರ ಏನಿಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಅಂದರೆ ಸ್ಟಾರ್ಟಿಂಗಲ್ಲಿದೆ, ಬೇಗನೆ ಕ್ಯೂರ್ ಆಗುತ್ತೆ, ಭಯ ಪಡೋ ಥರ ಏನೂ ಇಲ್ಲ. ಮನೆಯಲ್ಲೇ ಮನೆಯಲ್ಲೇ ಇರಬಹುದು. ಏನಾದ್ರೂ ಮಸಲ್ಸ್ ಎಲ್ಲ ನೋವು ಬಂದು ಕಣ್ಣಿನ ಸುತ್ತ ಏನಾದರೂ ಚುಚ್ಚುದಂಗೆ ಅನಿಸಿದ್ರೆ ಅಥವಾ ಕಣ್ಣಿನ ಸುತ್ತ ಜಾಸ್ತಿ ಪೇಯ್ನ್ ಬಂದರೆ ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಬನ್ನಿ. ಹಾಗೆ ಜಾಸ್ತಿ ನೀರು ಕುಡೀರಿ, ಸುಸ್ತಾಗೋದಕ್ಕಂದರೆ ಬಾಡಿ ಸುಸ್ತಾಗೋದಕ್ಕೆ ಬಿಡಬೇಡಿ. ಜಾಸ್ತಿ ನೀರು, ಎಳ್ನೀರು, ಪಪ್ಪಾಯ, ಕಿವಿ ಫ್ರೂಟ್ ತಿನ್ನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಡೈಲಿ ಎರಡು ಮೂರು ಎಳ್ನೀರು ಕುಡಿತಾ ಇದ್ದೀನಿ, ನೀರು ಚೆನ್ನಾಗಿ ತಗೊಳ್ತಾ ಇದ್ದೀನಿ, ಹಾಗೆ ಪಪ್ಪಾಯ ತಿಂತಾ ಇದ್ದೀನಿ, ಕಿವಿ ಫ್ರೂಟ್ ತಿಂತಾ ಇದ್ದೀನಿ. ಇಷ್ಟೇ ನಾನು ಹೇಳೋದು ಅಂತ ಏನು ಕೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ರೋಗ ಲಕ್ಷಣಗಳನ್ನು ನೆನ್ ಹಾಗೆ ನಿನ್ನೆ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಅದು ಕ್ಲಿಪ್ಗಳನ್ನ ಶೇರ್ ಮಾಡಿದ್ದೀನಿ. ಬೇಕಾದರೆ ಅದನ್ನು ಪಾಸ್ ಮಾಡಿ ನೋಡಿ ಓದಬಹುದು. ಸಿಂಪಲ್ ಅಂತ ತುಂಬಾ ನೆಗ್ಲೆಕ್ಟ್ ಮಾಡ್ತೀವಿ, ಆದರೆ ಯಾವುದು ಕೂಡ ಸಿಂಪಲ್ ಆಗಿರೋದಿಲ್ಲ, ಯಾವುದು ಕೂಡ ನೆಗ್ಲೆಕ್ಟ್ ಮಾಡೋ ಥರ ಇರೋದಿಲ್ಲ. ಸ್ವಲ್ಪ ಇದ್ದಾಗಲೇ ಬೇಗ ಹಾಸ್ಪಿಟಲ್ಗೆ ತೋರಿಸಿದ್ರೆ ಬೇಗನೆ ಕ್ಯೂರ್ ಆಗುತ್ತೆ. ಯಾಕೆ ಮಾತಾಡಬಾರ್ದಾ? ಹಾಂ, ಮಾತಾಡಬಾರ್ದಾ? ನೀವು ಕೂಡ ಆ ಥರ ಏನಾದರೂ ಅನಿಸಿದರೆ ದಯಮಾಡಿ ಫಸ್ಟು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಳ್ಳಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ನಾನು ಚೆನ್ನಾಗಿದ್ದೀನಿ. ಏನಾದ್ರೂ ಬ್ಲಡ್ ಟೆಸ್ಟ್ ಮಾಡಿಸಿ ಹಾಸ್ಪಿಟಲ್ಗೆ ಹೋಗಿರಲಿಲ್ಲ ಅಂದಿದ್ರೆ ಪೂರ್ತಿ ಇಷ್ಟೊತ್ತಿಗೆ ಸುಸ್ತಾಗಿರ್ತಿದ್ದೆ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ತೊಗೊಳ್ತಾ ಇದ್ದೀನಿ. ಇವಾಗ ಈಗ ಚೆನ್ನಾಗಿದ್ದೀನಿ. ಸ್ವಲ್ಪ ಬ್ಯಾಕ್ ಪೇನ್ ಇದೆ, ತಲೆನೋವಿದೆ, ಅದನ್ನು ಬಿಟ್ಟರೆ ಜ್ವರ ಏನೂ ಇಲ್ಲ. ನೀನು ತರಲೆ ಆಗಿದೆಯಾ? ಬಾಯ್ ಮಾಡಲ್ಲ, ಬಾಯ್ ಬಾಯ್. ಹಾಗೆ ಇನ್ನೊಂದು ಮಾತು ಹೇಳಲೇಬೇಕು, ಹುಷಾರಿಲ್ಲ ಅಂತ ಹೇಳ್ದಾಗಿಂದನೂ ಕೂಡ ಕಮೆಂಟ್ಸಲ್ಲಿ ತುಂಬ ಜನ ಈಗ ಹೇಗಿದ್ದೀರಾ ಅಕ್ಕ, ಟೇಕ್ ಕೇರ್, ಹುಷಾರಾಯ್ತಾ, ಬ್ಲಡ್ ಟೆಸ್ಟ್ ಮಾಡಿಸಿ, ಇವಾಗಂತೂ ಎಲ್ಲ ಕಡೆಯೂ ಜ್ವರ ಬರ್ತಾಯಿದೆ, ಹುಷಾರಕ್ಕ, ಟೇಕ್ ಕೇರ್ ಟೇಕ್ ಕೇರ್ ಅಕ್ಕ ಅಂತ ತುಂಬ ಜನ ಕಮೆಂಟ್ಸ್ ಮಾಡಿದ್ರ. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆವರೆಗೂ ಹೀಗೇ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನಗೆ ಕಮೆಂಟ್ಸ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ thank you. ಅಲ್ಲಿ thank you ಹೇಳು, thank you.
ಇವತ್ತು ಥರ್ಸ್ಡೇ. ನನಗೆ ಹುಷಾರಿಲ್ದಂಗೆ ಆಗಿದ್ದು ಫ್ರೈಡೇಯಿಂದ. ಇವತ್ತಿಗೆ ಏಳು ದಿನ ಆಯಿತು ನಾನು ಹುಷಾರಿಲ್ಲದೆ ಮಲಗಿ. ಇವತ್ತು ಸ್ವಲ್ಪ ಚೆನ್ನಾಗಿದ್ದೀನಿ. ಆದರೂ ಇವತ್ತಿಂದನಾದ್ರೂ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಕೆಲಸಗಳನ್ನು ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಸುಸ್ತು ಸುಸ್ತು ಅಂತಲೇ ಅನ್ನಿಸ್ತಾ ಇದೆ. ಪೂರ್ತಿಯಾಗಿ ಹುಷಾರಾಗಿಲ್ಲ, ಆದರೆ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನು ಮಾಡ್ಕೊಳ್ಳೋಣ ಅಂತ ಆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಪೂರ್ತಿ ಏನು ಮಾಡೋದಿಲ್ಲ. ಹಾಗೆ ಕೆಲವರು ವ್ಯೂವರ್ಸ್ ಹೇಳ್ತಾ ಇರ್ತೀರ, ಅಕ್ಕ ನೀವು ಜಾಸ್ತಿ ಕೆಲಸ ಮಾಡ್ತೀರಾ, ಸ್ವಲ್ಪ ರೆಸ್ಟ್ ತೊಗೊಳ್ಳಿ ಅಂತ. ರೆಸ್ಟ್ ಕೂಡ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ತಿಂದು ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗಿದ್ದೆ. ಮಧ್ಯಾಹ್ನದವರೆಗೂ ಎದ್ದಿಲ್ಲ. ಮಧ್ಯಾಹ್ನ ಒಂದು ಗಂಟೆಲೆದ್ದು ಲಡ್ಡು ಎದ್ದ ಮೇಲೆ ಅವಳ ಜೊತೆನೇ ನಾನು ಎದ್ದು ರೈಸ್ ಮಾಡಿ ಅವಳಿಗೆ ಊಟ ಮಾಡಿಸ್ದೆ. ನಾನು ರೆಸ್ಟ್ ಕೂಡ ಮಾಡ್ತಾಯಿದ್ದೀನಿ. ಇವಾಗ ರೆಸ್ಟ್ ಇಲ್ಲದೆ ಕೆಲಸ ಮಾಡೋ ಥರ ನಾನೇನಿಲ್ಲ. ಇವಾಗ ಫುಲ್ ವೀಕ್ ಆಗಿದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇದೆ. ಹಾಗೆ ಒಂದು ವಾರದಿಂದ ಬಟ್ಟೆನ ಫೋಲ್ಡ್ ಮಾಡಿಲ್ಲ. ಇನ್ನೂ ಒಂದು ಎರಡು ಮೂರು ಸಲ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕು. ತೊಳೆಯೋ ಬಟ್ಟೆ ಅಷ್ಟೊಂದಿದೆ. ಪಾತ್ರೆ ತೊಳೆಯೋದಿದೆ, ಸ್ವಲ್ಪ ಪಾತ್ರೆ ತೊಳಿಬೇಕು. ಊಟ ಆದಮೇಲೆ ಒಟ್ಟಿಗೆ ಪಾತ್ರೆ ತೊಳೆದ್ರಾಗುತ್ತೆ ಅಂತ ಇವಾಗ ಫಸ್ಟು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟೋಗೋಣ ಅಂತ ಬಂದೆ. ಎರಡು ದಿನ ಹಾಕಿರುವಂತಹ, ಅಂದರೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿರೋ ಬಟ್ಟೆ ಎಲ್ಲ ಹಾಗೇ ಇದೆ. ನನಗಂತೂ ಈಗೆಲ್ಲ ಮನೆ ಇದ್ದರೆ ಸ್ವಲ್ಪನೂ ಕೂಡ ಇಷ್ಟ ಆಗೋದಿಲ್ಲ. ಆದರೆ ಇಷ್ಟು ದಿನ ನನ್ನ ಕೈಲಿ ಏನೂ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಏನೂ ಮಾಡಿರಲಿಲ್ಲ. ನನಗಂತೂ ತುಂಬ ಸಲ ಅನ್ನಿಸ್ತಾ ಇತ್ತು, ಯಾರಾದ್ರೂ ಗೆಸ್ಟ್ ಬಂದರೆ ಏನು ಮಾಡೋದು, ಮನೆ ಈ ರೀತಿಯಾಗಿದೆಯಲ್ಲ, ನನಗೇನೆ ನೋಡೋದಕ್ಕೆ ಇಷ್ಟ ಆಗ್ತಾಯಿಲ್ಲ, ಅವ್ರು ನಮ್ಮ ಬಗ್ಗೆ ಏನು ಅಂದ್ಕೊಳ್ಬಹುದು ಅಂತ. ಅಂದರೆ ತುಂಬ ಹತ್ರದವ್ರು ಬಂದರೆ ಅವ್ರಿಗೆ ನಮಗೆ ಹುಷಾರಿಲ್ಲ, ಹಾಗಾಗಿ ಹೀಗಿದೆ ಅಂತ ಅಂದ್ಕೊಳ್ತಾರೆ. ಆದರೆ ನಮ್ಮ ಬಗ್ಗೆ ಗೊತ್ತಿಲ್ಲದೆ ಹೋದವ್ರು ಏನಾದರೂ ಬಂದರೆ ಏನು ಅಂದ್ಕೊಬೋದು, ಈ ರೀತಿಯಾಗಿದೆಯಲ್ಲ ಅಂತ ತುಂಬ ಅನ್ನಿಸ್ತಾ ಇತ್ತು. ನಮ್ಮ ಲಕ್ಕೇನೋ ಯಾರೂ ಬಂದಿಲ್ಲ. ಕೆಲಸ ಮಾಡಬೇಕಾದ್ರೆ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಈ ಕೆಲಸ ಎಲ್ಲ ಮಾಡಿ ಮಾಡಿ ಬೋರ್ ಆಯಿತು, ಒಂದಿನ ಮಲಗಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ. ಖಂಡಿತವಾಗಿಯೂ ಹೇಳ್ತಾ ಇದ್ದೀನಿ, ಹುಷಾರಿಲ್ಲದೆ ಮಲಗೋದು ತುಂಬಾ ಕಷ್ಟ. ಆವಾಗ ಅನ್ನಿಸ್ತಾ ಇರುತ್ತೆ ಎಷ್ಟು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ತೀನಿ, ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ ಅಂತ. ಅಷ್ಟು ಬೇಜಾರಾಗ್ತಾ ಇತ್ತು. ಮಕ್ಕಳ ಜೊತೆ ಆಟ ಆಡೋದಾಗಿರ್ಬೋದು, ಅವ್ರು ಕೇಳೋದನ್ನು ಮಾಡ್ಕೊಡೋದಾಗಿರ್ಬೋದು, ಇದನ್ನೆಲ್ಲ ತುಂಬಾ ಮಿಸ್ ಮಾಡಿಕೊಂಡೆ. ಮನೆಯೆಲ್ಲ ಪೂರ್ತಿಯಾಗಿ ಮೆಸ್ಸಿ ಮೆಸ್ಸಿ ಥರ ಅನ್ನಿಸ್ತಾ ಇದೆ. ಇನ್ನು ಕ್ಲೀನ್ ಮಾಡೋದಷ್ಟೇ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.